Zee Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋ ಕಿರುತೆರೆ ಪ್ರೇಕ್ಷಕರಿಗೆ ಮಸ್ತ್ ಮನರಂಜನೆ ನೀಡ್ತಾ ಇದೆ. ವಾರದಿಂದ ವಾರಕ್ಕೆ ವಿಭಿನ್ನ ಕಾನ್ಸೆಪ್ಟ್ಗಳನ್ನು ಭರ್ಜರಿ ಬ್ಯಾಚುಲರ್ಸ್ ಮತ್ತು ಏಂಜಲ್ಸ್ ಹೊತ್ತು ತರ್ತಾ ಇದ್ದಾರೆ. ಹತ್ತು ಬ್ಯಾಚುಲರ್ಸ್ ಮತ್ತು ಸುಂದರಿಯರಲ್ಲಿ ನೋಡುಗರಿಗೆ ಸುನೀಲ್ ಮತ್ತು ಅಮೃತಾ ರಾಜ್ ಅವರ ಜೋಡಿ ಹೆಚ್ಚು ಇಷ್ಟವಾಗ್ತಾ ಇದೆ. ಭರ್ಜರಿ ಬ್ಯಾಚುಲರ್ಸ್ನ ಫೇಮಸ್ ಜೋಡಿ ಅಂತಲೇ ಗುರುತಿಸಿಕೊಂಡಿರುವ ಈ ಜೋಡಿ ರಿಯಲ್ ಲೈಫ್ನಲ್ಲಿ ಒಂದಾಗಬೇಕು ಅನ್ನೋದು ನೆಟ್ಟಿಗರ ಅಭಿಪ್ರಾಯ. ಈ ಬಗ್ಗೆ ಸುನೀಲ್ ಈಗ ರಿಯಾಕ್ಟ್ ಮಾಡಿದ್ದಾರೆ. ಅಮ್ರಿಟಾ ಜೊತೆಗಿನ ಕೆಮಿಸ್ಟ್ರಿ ಮತ್ತು ಲವ್ ಗಾಸಿಪ್ ಬಗ್ಗೆ ಮಾತನಾಡಿದ ಸುನೀಲ್, ಆ ರೀತಿ ಏನೂ ಇಲ್ಲ, ಶೋಗಾಗಿ ಬಂದಿದ್ದೇವೆ, ಶೋ ಅಂತಲೇ ಹೋಗ್ತೇವೆ. ಅಮ್ರಿಟಾ ಮತ್ತು ನಾನು ಒಳ್ಳೆಯ ಫ್ರೆಂಡ್ಸ್ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಶೋನಲ್ಲಿರುವ ಕಾರಣ ಒಳ್ಳೆಯ ಸ್ನೇಹಿತರಾಗಿ ಒಳ್ಳೆಯ ಬಾಂಡಿಂಗ್ ಇದೆ ಅಂತ ಸುನೀಲ್ ಲವ್ ಗಾಸಿಪ್ಗೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಭರ್ಜರಿ ಬ್ಯಾಚುಲರ್ ಶೋ ವಿನ್ನರ್ ಆಗಬೇಕು ಅನ್ನೋದರ ಬಗ್ಗೆ ಮಾತನಾಡಿ, ವಿನ್ ಆದರೆ ಒಳ್ಳೆಯದು. ನಾನು ಈ ಕಾರ್ಯಕ್ರಮಕ್ಕೆ ಬರುವ ಮುಂಚೆ ನಾನೊಬ್ಬ ಸಿಂಗರ್. ಇಲ್ಲಿ ಬಂದು ಏನು ಮಾಡ್ತೀನಿ, ಹೇಗೆ ಮಾತನಾಡ್ತೀನಿ, ಹೇಗೆ ಇರ್ತೀನೋ ಎಲ್ಲರ ರೀತಿ ನನಗೆ ಮಾತನಾಡುವುದಕ್ಕೂ ಬರೋದಿಲ್ಲ ಅನ್ನೋ ಯೋಚನೆಯಲ್ಲಿದ್ದೆ. ಆದರೆ ಜನ ಕೊಡ್ತಾ ಇರುವಂತಹ ಪ್ರೀತಿ ಮತ್ತು ಪ್ರೋತ್ಸಾಹವನ್ನು ನೋಡಿ ನಾನು ಶಾಕ್ನಲ್ಲಿದ್ದೇನೆ. ಇಲ್ಲಿಗೆ ಬರು ಇಲ್ಲಿಗೆ ಬರುವುದಕ್ಕೂ ಮುಂಚೆ ಇಷ್ಟೆಲ್ಲ ಹೆಸರು ಸಿಗುತ್ತದೆ ಅಂತ ನಾನು ಅಂದುಕೊಂಡಿರಲಿಲ್ಲ ಅಂದಿದ್ದಾರೆ ಸುನಿಲ್. ಕಳೆದ ವಾರ ಭರ್ಜರಿ ಬ್ಯಾಚುಲರ್ಸ್ ಮತ್ತು ಏಂಜಲ್ಸ್ಗೆ ಲವ್ ಕೆಮಿಸ್ಟ್ರಿ ರೌಂಡ್ ಟಾಸ್ಕ್ ನೀಡಲಾಗಿತ್ತು. ಈ ಚಾಲೆಂಜ್ನಲ್ಲಿ ಅಮ್ರಿಟಾ ಜೊತೆ ರೊಮ್ಯಾಂಟಿಕ್ ಹಾಡಿಗೆ ಸುನೀಲ್ ಹೆಜ್ಜೆ ಹಾಕಿದ್ರು. ಅಲ್ಲದೆ ಅಮ್ರಿಟಾಗಾಗಿ ಹಾಡನ್ನು ಹಾಡಿ ಗಮನ ಸೆಳೆದಿದ್ದರು. ಇವರಿಬ್ಬರು ರಿಯಲ್ ಲೈಫ್ನಲ್ಲೂ ಜೋಡಿಯಾಗ್ತಾರಾ ಅನ್ನೋ ಅನುಮಾನ ಅನುಮಾನ ಕೂಡ ನೆಟ್ಟಿಗರಲ್ಲಿ ಮೂಡಿತ್ತು. ಸುನೀಲ್ ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳುವ ಮೂಲಕ ಅಮೃತಾ ರಾಜ್ ಮತ್ತಷ್ಟು ಅಚ್ಚರಿ ಮೂಡಿಸಿದ್ದರು. ಈ ಜೋಡಿ ನಿಮಗೂ ಇಷ್ಟನಾ? ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.